ಚಳಿ ಶುರುವಾದಾಗ ಬೆನ್ನು ನೋವು, ಕೀಲು ನೋವು, ಮಂಡಿ ನೋವು ತುಂಬಾ ಆಗ್ತಾ ಇರುತ್ತೆ ಅಲ್ವಾ? ನಮಸ್ಕಾರ ಎಲ್ರಿಗೂ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಚಳಿಗಾಲಕ್ಕೆ ತಕ್ಕಂತೆ ಒಂದು ಖೀರ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ.
ನಾನಿಲ್ಲಿ ಒಂದು ಕಾಲು ಕಪ್ಪಷ್ಟು ಕೆಂಪು ಗುಂದಾನ ತೊಗೊಂಡಿದ್ದೀನಿ. ಡಿಂಕ್ ಅಥವಾ ಗಮ್ ಅಂತಲೂ ಕೂಡ ಕರೀತಾರೆ. ಒಂದು ಪಾತ್ರೆಗೆ ಒಂದೆರಡು ಸ್ಪೂನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಈ ಗಮ್ನ ಆದಷ್ಟು ತುಪ್ಪದಲ್ಲೇ ಹುರ್ಕೋಬೇಕಾಗತ್ತೆ. ಎಣ್ಣೆನ ಬಳಸೋದ್ರಿಂದ ಗಮ್ಮು ಎಣ್ಣೆನ ಹೀರ್ಕೊಳ್ಳುತ್ತೆ, ಕುಡಿಲಿಕ್ಕೆ ಚೆನ್ನಾಗಿರೋದಿಲ್ಲ. ತುಪ್ಪ ಕಾಯ್ದ ನಂತರ ಈ ರೀತಿ ಗಮ್ನೆಲ್ಲ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಆದಷ್ಟು ಲೋ ಫ್ಲೇಮಲ್ಲೇ ಈ ರೀತಿ ನಿಧಾನವಾಗಿ ಹುರ್ಕೋಬೇಕಾಗುತ್ತೆ. ಒಂದೊಂದೇ ಅರಳು ಥರ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕೈ ಬಿಡದೆ ಈ ರೀತಿ ಹುರ್ಕೊಳ್ತಾ ಇರಬೇಕಾಗತ್ತೆ. ಶ್ರೀರಾಮನಿಗೆ ಈ ನೈವೇದ್ಯ ತುಂಬಾ ಪ್ರಿಯವಾದದ್ದು. ಚಳಿಗಾಲದಲ್ಲಿ ಈ ಗಮ್ ಖೀರು ಅಥವಾ ಗಮ್ಮಲ್ಲಿ ಮಾಡಿದ್ದಂತಹ ಉತ್ಪನ್ನಗಳನ್ನ ತಿನ್ನೋದ್ರಿಂದ ಜಾಯಿಂಟ್ ಪೇಯ್ನು, ಮೈಕೈ ನೋವು, ಸೊಂಟ ನೋವು ಯಾವುದು ಕೂಡ ಇರೋದಿಲ್ಲ. ಆದಷ್ಟು ಚಳಿಗಾಲದಲ್ಲಿ ಮಾತ್ರ ತಿನ್ನಬೇಕಾಗತ್ತೆ. ಅಷ್ಟು ಚೆನ್ನಾಗಿ ಅರಳಿದ ನಂತರ ಇದಕ್ಕೆ 1 ಲೀಟ್ರಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿದ ನಂತರ ಇದು ಜಲ್ಲಿ ಜಲ್ಲಿ ಥರ ಆಗುತ್ತೆ. ಈಗ ಇದಕ್ಕೆ ಒಂದು ಅರ್ಧ ಬಟ್ಲು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣಗೆ ಹೆಚ್ಚಿರೋ ಅಂಥ ಬಾದಾಮಿ ಹಾಗೂ ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಬಾದಾಮಿ ಹಾಗೂ ಗೋಡಂಬಿನ ಹುರ್ಕೊಳ್ಳೋದು ಬೇಡ, ಹಾಗೆ ಹಾಕಿದ್ರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಕುದ ನಂತರ ಸ್ವಲ್ಪ ಗಟ್ಟಿನೂ ಕೂಡ ಆಗುತ್ತೆ. ಚೆನ್ನಾಗಿ ಕುದಿಸೋದ್ರಿಂದ ರುಚಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು 5ರಿಂದ 10 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ ನಂತರ ಎಷ್ಟು ಗಟ್ಟಿಯಾಗಿದೆ. ಈ ಖೀರ್ ಕುಡಿಯುವಾಗ ಡ್ರೈ ಫ್ರೂಟ್ಸು ಹಾಗೆ ಜಲ್ಲಿ ಥರ ಆಗಿರೋ ಗಮ್ಮು ಬಾಯಿಗೆ ಸಿಗ್ತಾಯಿದ್ರೆ ಅದ್ಭುತನೇ. ಚೆನ್ನಾಗಿ ಕುದ ನಂತರ ಸ್ವಲ್ಪ ಗಟ್ಟಿನೂ ಕೂಡ ಬಂದಿದೆ. ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ತುಂಬಾ ಸೊಂಟ ನೋವಿರೋ ಅಂಥವ್ರು ಈ ಖೀರನ್ನ ಮಾಡಿಕೊಂಡು ಕುಡಿಬೋದು. ಇದನ್ನು ಚಳಿಗಾಲದಲ್ಲಿ ಕುಡಿದ್ರೆ ತುಂಬಾ ಪ್ರಯೋಜನಕಾರಿ. ಯಾವುದೇ ಕಾರಣಕ್ಕೂ ಇದನ್ನು ಸೆಕೆಗಾಲದಲ್ಲಿ ಕುಡಿಬಾರ್ದು. ನೋಡೋದಕ್ಕೇ ಎಷ್ಟು ಅದ್ಭುತ ಅನಿಸುತ್ತೆ ಅಲ್ವಾ, ಡ್ರೈ ಫ್ರೂಟ್ಸು, ಜಲ್ಲಿ ಥರ ಆಗಿರೋ ಗಮ್ಮು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you, thanks for watching.